ಜೈ ಶ್ರೀಮಾತಾ. ಎಲ್ಲರೂ ಹೆಂಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ. ನಮ್ಮದಿದು ಫಸ್ಟ್ನೇ ವಿಡಿಯೋ. ಯೂಟ್ಯೂಬ್ ಮಾಡೋಣ ಮಾಡೋಣ ಅಂದ್ಕೊಂಡಿದ್ವು ಸುಮಾರು ಮೂರು ವರ್ಷದಿಂದ. ಆದರೆ ಏನೋ ಹೇಳ್ತಾರಲ್ಲ, ಒಂದು ಟೈಮ್ ಬರಬೇಕು ಅಂತ, ಆ ಟೈಮ್ ಇವತ್ತು ಬಂದೈತೆ. ಇವತ್ತು ಸೋಮವಾರ ನಮ್ಮ ಸಿದ್ದರಾಮಣ್ಣನ ಪೂಜೆ ಮಾಡಿ ಮಾಡಬೇಕು ಅಂದ್ಕೊಂಡಿದ್ದು, ಹಂಗಾಗಿ ಮಾಡ್ತಾಯಿದ್ದೀವಿ. ನಮ್ಮ ಯೂಟ್ಯೂಬ್ ವ್ಲಾಗ್ ಹೆಸರು ಶ್ರೀಕಾ ಅಂತ. ಶ್ರೀ ಅಂದರೆ ಸಿದ್ದರಾಮೇಶ್ವರ, ಕ ಅಂದರೆ ಕರಿಯಮ್ಮ ಅಂತ. ಅದಕ್ಕೆ ಅದರ ಆಶೀರ್ವಾದ ಇರಲಿ ಅಂತ ಅದರ ಹೆಸರಿಟ್ಟಿದ್ದೀವಿ. ನಿಮ್ಗೆ ಇಷ್ಟ ಆತಾ ಹೆಸರು? ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಏನಾದರೂ ಕಾಮೆಂಟ್ಸ್ ಮಾಡಬೇಕು ಅಂದರೆ ಮಾಡಿ.
ಮತ್ತು ಈ ಸೆಕ್ಷನ್ ಏನಿದೆಯಲ್ಲ, ಈ ಸೆಕ್ಷನ್ ಎಲ್ಲ ಹೂವಿನ ಗಿಡದ್ದು. ಇದು ಬಂದ್ಬಿಟ್ಟು ಪಿಂಕ್ ಕಲರ್ ದಾಸವಾಳ ಹೂ ಬಿಡುತ್ತೆ. ಆಮೇಲೆ ಇದು ಬಂದ್ಬಿಟ್ಟು ಸೇಮ್ ಪಿಂಕ್ ಕಲರ್ ದಾಸವಾಳನೇ, ಬಟ್ ಜಾಸ್ತಿ ದಪ್ಪಗೆ ಬಿಡುತ್ತೆ. ಅದು ಸಿಂಗಲ್ ಎಳೆ, ಇದು ದಪ್ಪ ಹೂ ಬಿಡುತ್ತೆ. ಇಲ್ಲೆಲ್ಲ ಶಾದ್ರೆ ಬೆಳ್ಕೊಂಬಿಟ್ಟೈತೆ, ಏನು ಕಾಣೋದೇ ಇಲ್ಲ ನೋಡಿ. ಇದು ಬಂದ್ಬಿಟ್ಟು ವೈಟ್ ಕಲರ್ ರೋಸ್, ನೀವು ನೋಡ್ತಾ ಇರ್ಬೋದು, ವೈಟ್ ಕಲರ್ ರೋಸ್ ಗಿಡ. ಇದು ಫೋಟೋ ಇರುತ್ತೆ ನನ್ನ ಹತ್ರ, ನಾನು ತೆಗ್ದು ಹಾಕ್ತೀನಿ. ಆಮೇಲೆ ಹಾಗೆ ಮುಂದೆ ಬಂದರೆ ಬ್ಯೂಟಿಫುಲ್ ದಾಸವಾಳ ಹೂ ನಿಮಗಾಗಿ ನೋಡಿ. ಇದು ತುಂಬ ಉದ್ದ ಇದೆ, ಇದಕ್ಕೆ ಬ್ರ್ಯಾಂಚ್ ಎಲ್ಲ ಏನೂ ಇಲ್ಲ, ಒಂದೇ ಕಡ್ಡಿ. ತುಂಬ ಬ್ಯೂಟಿಫುಲ್ಲಾಗಿ ಕಾಣುತ್ತೆ ಈ ಸನ್ಸೆಟ್ಗೆ ಮತ್ತು ಇದಕ್ಕೆ ನೋಡಿ. ಇದು ನಾನು ವೀಡಿಯೋ ಮಾಡೋ ದಿವಸನೇ ಬಿಟ್ಟಿದೆ ಅಂತ ತುಂಬ ಖುಷಿ. ಆ್ಯಕ್ಚುಲಿ ಇದು ಬಂದ್ಬಿಟ್ಟು ಆರೆಂಜ್ ಕಲರ್ ಹೂ ಬಿಡುತ್ತೆ ಇದು. ಫೋಟೋ ತಕ್ಕೊಂಡಿದ್ದೀನಿ, ಅದನ್ನು ಹಾಕ್ತೀನಿ ನಿಮಗೆ. ಇದೊಂದು ಫುಲ್ ಸೆಕ್ಷನ್ ಎಲ್ಲ ನಮ್ಮಮ್ಮನೇ ಮಾಡಿರೋದು. ಇದು ಅಷ್ಟೆ, ಇದು ಆರೆಂಜ್ ಕಲರು ಒಂದು ಸುತ್ತಿನ ದಾಸವಾಳ, ಮಧ್ಯದಲ್ಲಿ ರೆಡ್ ಕಲರ್ ಬರುತ್ತೆ. ಇದು ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತೇ ಇರುತ್ತೆ. ನೋಡ್ತಿದ್ದೀರಲ್ಲ, ಇದು ಬಂದ್ಬಿಟ್ಟು ಲೈನು. ಈ ಲೈನ್ ಏನು ಕಾಣ್ತಾ ಇದೆ ನೋಡಿ, ಇದು ಕರೆಂಟ್ ಬಂದಿದೆ. ಇದು ಕರೆಂಟ್ ಬಂದಿದ್ರೆ ಮೋಟ್ರ್ ಆನ್ ಮಾಡಿ ನೀರನ್ನ ಬಿಡೋದು. ನೋಡ್ತಿದ್ದೀರಲ್ಲ ಅಡಿಕೆ ಗಿಡ, ಆಲ್ರೆಡಿ ಒಂದು ಸತಿ ಎಲ್ಲ ಕಿತ್ಬಿಟ್ಟಿದ್ದೀವಿ ಅಡಿಕೆ ಗಿಡ, ಅಡಿಕೆ ಕಾಯಿನ. ಇವಾಗ ಇನ್ನೊಂದು ರೌಂಡ್ ಕೀಳಬೇಕು ಮುಂದಿನ ತಿಂಗಳು ಒಂದು ಹದಿನೈದನೇ ತಾರೀಕೊಳಗಡೆ ಇನ್ನೊಂದು ಸಲ ಕೀಳಬೇಕು. ಆಲ್ಮೋಸ್ಟ್ ಒಂದು ಮೂರು ಸಲ ಅಡಿಕೆಕಾಯಿ ಕೀಳಬೇಕಾಗುತ್ತೆ ನಾವು. ಇದೆಲ್ಲ ಬಂದ್ಬಿಟ್ಟು ಗೆಣಸು, ಮರಗೆಣಸು ಅಂತಾರಲ್ಲ ಅದು.
ಬಾಳೆ ಎಲ್ಲ ಮೇನಲ್ಲಿ ಇಟ್ಟಿದ್ವಿ ನಾವು ಬಾಳೆನ. ಇದನ್ನು ಎಷ್ಟು ದೊಡ್ಡ ಗಿಡ ಆಗಿದೆ ನೋಡಿ. ಇದು ಮೇನಲ್ಲಿ ಇಟ್ಟಿದ್ದು. ಮುಂಚೆ ನಮ್ಮದು ಇದು ಇದೇನು ಅಡಿಕೆ ಗಿಡ ಇಟ್ಟಿದ್ದೀವಲ್ಲ, ಇದು ಫುಲ್ ಬರೀ ಬಾಳೆ ತೋಟ ಆಗಿತ್ತು. ಆಮೇಲೆ ನಾವು ಬಾಳೆ ಎಲ್ಲ ತೇಲೋದ್ಮೇಲೆ ಅಡಿಕೆ ಗಿಡ ಇಟ್ಟಿದ್ದು. ನೋಡಿ ಎಷ್ಟು ದೊಡ್ಡದಾಗಿದೆ. ಮೋಸ್ಟ್ಲಿ ಇದಕ್ಕೆ ಒಂದು ಐದಾರು ವರ್ಷ ಆಗಿರಬೇಕು ನಾವು ಅಡಿಕೆ ಗಿಡ ಇಟ್ಟು. ನಮ್ಮ ಅಡಿಕೆ ಗಿಡದೊಳಗೆ ಇನ್ನೊಂದೇನೋ ಒಂದಿದೆ, ಬನ್ನಿ ತೋರಿಸ್ತೀನಿ. ಆ್ಯಕ್ಚುಲಿ ಇದು ಬಂದ್ಬಿಟ್ಟು ನಮ್ಮ ಹಳೆ ಮನೆ ಇತ್ತಂತೆ ಇಲ್ಲಿ, ಇತ್ತು ಇತ್ತಂತೆ ಅಲ್ಲ, ಇತ್ತು, ನಾನು ನೋಡಿದ್ದೆ. ಆ ಹಳೆ ಮರಕ್ಕೆ, ಹಳೆ ಮನೆ ಇದಕ್ಕೆ ಇಲ್ಲಿ ಸ ಎಲ್ಲ ಕುಂಬಳ ಗಿಡ ಹಾಕಿದ್ದೀವಿ. ತುಂಬ ದೊಡ್ಡದಾಗಿ ಬೆಳೆದ್ಬಿಟ್ಟೈತೆ ಕುಂಬಳ ಗಿಡ. ಏನಪ್ಪ ಕುಂಬಳಕಾಯಿ ಎಲ್ಲಿ ಬಿಟ್ಟೈತೆ ಅಂತಂದರೆ ತೋರಿಸ್ತೀನಿ ಬನ್ನಿ. ಟನ್ ಟಡಾನ್, ಕುಂಬಳಕಾಯಿ ಬಂದ್ಬಿಟ್ಟು ಇದು ತೊಟ್ಟೆ ಒಳಗಡೆ ಐತೆ ನೋಡ್ರಿ. ಕುಂಬಳಕಾಯಿ ತೊಟ್ಟೆ ಒಳಗಡೆ ಐತೆ, ಹಂಗಾಗಿ ಯಾರು ತಗೊಂಡೋಗಿಲ್ಲ, ಇಲ್ಲೇ ಐತೆ. ಇದನ್ನು ಇವಾಗ ಕಿತ್ಕೊಳ್ಳೋಣ. ಬಳ್ಳಿನ ಮೇಲೆ ಎತ್ಕೊಂಡಿದ್ದೀನಿ, ಇವಾಗ ಕುಂಬಳಕಾಯಿನ ಮುರ್ಕೊಳ್ಳೋಣ. ಆ್ಯಕ್ಚುಲಿ ಮುರ್ಕೊಂತು ನೋಡಿ, ಇದು ಬಳ್ಳಿ ಫುಲ್ಲು ಹಿಂಗೆ ಹೋಗ್ಬಿಟ್ಟೈತೆ. ಇದನ್ನು ಕುಡ್ಲು ತಗೊಂಡು ಕುಯ್ಬೇಕು. ಕುಡ್ಲು ಅಲ್ಲಿದೆ, ಕುಯ್ದ್ಬಿಟ್ಟು ಮತ್ತೆ ಸಿಗ್ತೀನಿ. ಕುಂಬಳಕಾಯಿ ಕಿತ್ತಾಯಿತು. ಆಮೇಲೆ ಕುಂಬಳ ಗಿಡ ನನಗೆ ಎಷ್ಟು ಇದಾಗೈತೆ ಅಂದರೆ ಫುಲ್ಲು ಎಲ್ಲ ರಾಕ್ಷಸ ಆಗೋಗ್ಬಿಟ್ಟೈತೆ. ತಾಟು ತುಂಬ ಬರೀ ಅದೇ ನೋಡಿ. ಇದು ಮರಗೆಣಸು. ಇದು ಕಿತ್ತಾದ್ಮೇಲೆ ನಾನು ನಿಮಗೆ ತೋರಿಸ್ತೀನಿ. ಇದು ಫುಲ್ಲು ಬಡ್ಡೆ ಕಿತ್ಬಿಟ್ಟು ಇದು ತುಂಬ ದೊಡ್ಡದಾಗುತ್ತೆ, ಆವಾಗ ಕೆಳಗಡೆ ಇರುತ್ತೆ. ಆವಾಗ ನಾನು ನಿಮಗೆ ತೋರಿಸ್ತೀನಿ ನೋಡಿ. ಇಲ್ಲೆಲ್ಲ ಇದೆ ಮರಗೆಣಸು ನೋಡಿ. ಇದು ಇದು ಮರಗೆಣಸುನೇ. ಇದು ಮಳೆ ಜಾಸ್ತಿ ಬಂದ್ಬಿಟ್ಟು ಫುಲ್ ಎಲ್ಲ ಹೋಗ್ಬಿಟ್ಟೈತೆ. ಕಪ್ಪೆ ನೋಡಿ, ನಾನೇನೋ ನೋಡಿ ಬಂದ್ಬಿಡ್ತು ಅಂತ ಹೇಳಿ ಹೆದ್ರ್ಕೊಂಬಿಟ್ಟೆ. ಕಪ್ಪೆ ನೋಡಿ, ನೋಡಿ ಹೆಂಗಿದೆ. ವೀಟ್ ಭಯನೇ ಆಗ್ಬಿಡ್ತು, ಏನೋ ಬಂತಲ್ಲಪ್ಪ ಅಂತ ಹೇಳ್ಬಿಟ್ಟು. ಇದು ಹಂಗೆ ಬಿದ್ದೋಗ್ಬಿಟ್ಟೈತೆ ಮಳೆ ಬಂದ್ಬಿಟ್ಟು ನೋಡಿ.
ಇಲ್ಲೊಂದಿದೆ ನೋಡಿ, ಇದು ಹಂಗೆ ಬಿದ್ದೋಗೈತಿ. ನಮ್ಮ ತೋಟದಲ್ಲಿ ಹಾರ್ವೆಸ್ಟ್ ಮಾಡಿರೋದೇನಪ್ಪ ಅಂದರೆ ಇವತ್ತು ಒಂದು ಕುಂಬಳಕಾಯಿ. ಆಮೇಲೆ ನಿಮ್ಗೆ ಇನ್ನೂ ಏನೋ ಒಂದು ತೋರಿಸ್ತೀನಿ ಬನ್ನಿ. ಟ್ಯಾನ್ ಸಪೋಟ ಗಿಡ, ಸಪೋಟ ಕಾಯಿ ಎಲ್ಲ ಖಾಲಿಯಾಗಿದೆ. ಈಗಿನ್ನು ಈಚಿದೆ ಸ್ವಲ್ಪ, ಅದನ್ನು ತೋರಿಸ್ತೀನಿ ತಡೀರಿ. ಸಪೋಟ ಕಾಯಿ ಈಚ್ ಹೆಂಗೆ ಗೊತ್ತಾಗುತ್ತೆ ಅಂತ ನಿಮಗೆ ಅಂದರೆ, ಇಲ್ಲೈತೆ ನೋಡ್ರಿ. ನೋಡಿ, ಇದು ಹೂವಾಗೈತೆ, ಇದೇನೇ ದಪ್ಪಾಗುತ್ತೆ. ಇಲ್ಲಿ ತೋರ್ಸೋಕ್ಕೆ ಏನಂದರೆ ಈ ದಪ್ಪಾಗಿರೋದಿಲ್ಲ, ಇವಾಗಿನ್ನು ಹೂವು ಆಗ್ತಾಯಿದೆ. ಇಲ್ಲೆಲ್ಲ ಕಾಣ್ಬೋದು, ಕಾಣಿಸುತ್ತೆ ನೋಡ್ರಿ, ಇಲ್ಲೆಲ್ಲ ಕಾಣಿಸ್ತಾ ಇದೆಯಲ್ಲ, ಇದೆಲ್ಲ ಸಪೋಟ ಹೂವು. ಅಡಿಕೆಕಾಯಿ ನೋಡ್ರಿ ಬಂದಿರಂಗೈತೆ. ಅಡಿಕೆಕಾಯಿ ಎಲ್ಲ ಕೀಳಬೇಕು, ಇನ್ನೇನು ಅಲ್ಲೇ ಇನ್ನೊಂದು ಹದಿನೈದು ದಿವಸ ಕೀಳಬೇಕು. ಬಾಳೆಗೊನೆ ನೋಡ್ರಿ, ಅದು ಹಂಗೆ ಬಿದ್ದೋಗ್ಬಿಟ್ಟೈತೆ. ಅದಕ್ಕೇನು ಮೋಸ್ಟ್ಲಿ ಬಲ್ತಿರಬೇಕು, ಇನ್ನೊಂದು ಟೂ ಡೇಸಲ್ಲಿ ಕಿತ್ಕೊಬೇಕು ಅದನ್ನು. ಹಂಗೆ ಬಂದರೆ ಇದೊಂದು ದಾಸವಾಳ ಹೂವು, ಇದೊಂದು ಲೈನ್ ಫುಲ್ ಹಾಕಿದ್ರು, ಅದು ಮಳೆ ಬಂದ್ಬಿಟ್ಟೆಲ್ಲ ಹೋಗೈತೆ. ಮತ್ತಿದು ಗೋಟು, ಅಡಿಕೆ ಗೋಟು ಹಿಡ್ಕೊಂಡೆ ಅಲೆ. ಮತ್ತು ಇನ್ನೂ ಒಂದೇನು ಹಾಕಿದ್ದೀವಿ ಅಂತಂದರೆ ಕರ್ಬೇವಿನ ಗಿಡ. ಹಾರ್ವೆಸ್ಟ್ ಮಾಡ್ತಿರೋದೇನಪ್ಪ ಅಂದರೆ ಕರ್ಬೇವಿನ ಗಿಡ. ಆ್ಯಕ್ಚುಲಿ ಇದನ್ನು ಪೌಡ್ರು ಮಾಡ್ಕೊಂಬಿಟ್ಟು ಬಾಕ್ಸ್ಗೆ ಹಾಕಿಟ್ಕೊಂಡ್ರೆ ತುಂಬ ದಿವಸ ಬರುತ್ತೆ. ಆದರೆ ನಾವೇನು ಹಂಗೆ ಮಾಡೋಕ್ಕೋಗಲ್ಲ, ಯಾಕೆಂದರೆ ಫ್ರೆಶ್ ಆಗಿರುತ್ತಲ್ಲ, ಇಲ್ಲೇ ಕಿತ್ಕೊಂಡು ಇಲ್ಲೇ ಯೂಸ್ ಮಾಡ್ಕೊತೀವಿ. ಹಾಗಾಗಿ ಸ್ವಲ್ಪ ಕರ್ಬೇವಿನ ಸೊಪ್ಪು ಕಿತ್ಕೊತಾ ಇದ್ದೀನಿ. ಅಲ್ಲೇ ಸಂಜೆ ಆಗ್ಬಿಟ್ಟೈತೆ, ಆದರೂ ಕಿತ್ಕೊತಾ ಇದ್ದೀನಿ. ಮತ್ತು ನಮ್ಮ ತೋಟದಲ್ಲಿ ಇನ್ನೊಂದೇನೋ ಹಾಕಿದ್ದೀವಿ, ಬನ್ನಿ ತೋರಿಸ್ತೀನಿ ನಿಮಗೆ. ಅಲ್ಲಿ ದೂರದಲ್ಲಿ ಕಾಣ್ತಾ ಇದೆಯಲ್ಲ, ಅದೇನು ಹೇಳಿ ಗೆಸ್ ಮಾಡಿ. ಇದು ಇದೇನು ಗಿಡ ಅಂತ ಹೇಳಿ ನೀವು ಗೆಸ್ ಮಾಡಿ ಕಮೆಂಟ್ ಮಾಡಿ ಆಯಿತಾ. ನೋಡಿ, ದೂರದಿಂದ ತೋರಿಸ್ತೀನಿ ನೋಡಿ. ಇದೇನಂತ ಹೇಳಿ ನೀವು ಗೆಸ್ ಮಾಡಬೇಕು.
ಅಲ್ಲೇ ಸಂಜೆ ಆಗ್ತಾ ಬರ್ತಾ ಇದೆ, ಸಿಕ್ಕಾಪಟ್ಟೆ ಸೊಳ್ಳೆ. ಇದು ಬಂದ್ಬಿಟ್ಟು ನುಗ್ಗೆ ಗಿಡ. ಇದು ಆಲ್ ಟೈಮ್ ಬಿಡುತ್ತೆ ಅಂತ ಹೇಳ್ಬಿಟ್ಟು ಇದನ್ನು ಗುಬ್ಬಿನಲ್ಲಿ ತಗೊಂಬಂದು ಹಾಕಿದ್ದು. ಇದೆಲ್ಲ ಯಾಕೋ ಮೇಲೆಲ್ಲ ಹಣ್ಣಾಗೈತೆ. ಇದು ಬ್ರ್ಯಾಂಚ್ ಹೊಡ್ಕೊಂಡೈತೆ, ಅದು ಒಂದೇ ಕಡ್ಡಿ. ಇದು ಬಂದ್ಬಿಟ್ಟು ಬೆಟ್ಟದ ನೆಲ್ಲಿ ಗಿಡ, ಇದು ಇಲ್ಲೇ ಐತೆ ನೋಡಿ. ಇದು ಸಿಂಗಲ್ ಕಡ್ಡಿ. ಏನಾದರೂ ಜೋರಾಗಿ ಗಾಳಿ ಬೀಸ್ಬಿಟ್ರೆ ಅಥವಾ ಏನಾದ್ರು ಅಡಿಕೆ ಪಡಿಕೆನೋ ಏನಾದರೂ ಬಿದ್ದುಬಿಟ್ರೆ ಇದ್ರ ಮೇಲೆ ಒಂದೇ ಸಲ ಮುರಿದೋಗುತ್ತೆ. ಅದೇ ಅಲ್ಲಿತ್ತಲ್ಲ ಗಿಡ, ಅದೇ ಥರ ಇಲ್ಲೊಂದಿದೆ ನೋಡಿರಿ. ಏನು ಇದು ಏನಂತ ಹೇಳಿ ನೀವು ಗೆಸ್ ಮಾಡಿ ನನಗೆ ಕಮೆಂಟ್ ಮಾಡಿ ಆಯಿತಾ. ನೋಡಿ ಸಂಜೆ ಆಗ್ತಾಯಿದೆ. ಇದೆಲ್ಲ ಫುಲ್ಲು ಇವಾಗ ಅಡಿಕೆ ಮತ್ತು ಬಾಳೆ ಇಟ್ಟಿರೋದು. ಈಗೊಂದು ಟೂ ಮಂತ್ಸ್ ತ್ರೀ ಮಂತ್ಸ್ ಆಗಿರ್ಬೇಕು ಇದು ಇಟ್ಟು. ಫುಲ್ ಶತ್ತೆ ಇತ್ತು ಇಲ್ಲೆಲ್ಲ ಮುಂಚೆ, ಇವಾಗ ಎಲ್ಲ ಶತ್ತೆ ಹೊಡೆದವ್ರೆ. ಇದರಲ್ಲಿ ತೆಂಗಿನ ಮರದ ಬಡ್ಡೆಲೆಲ್ಲ ಒಂದೊಂದು ಗಿಡ ಅವೆ ನೋಡಿರಿ, ತೋರಿಸ್ತೀನಿ. ಇದು ಬಂದ್ಬಿಟ್ಟು ಬೇವಿನ ಗಿಡ, ಅದು ಸೀಬೆ ಗಿಡ. ಅದ್ರ ಮುಂದೆಗಡೆ ಇರೋ ಗಿಡ ಬಂದ್ಬಿಟ್ಟು ಅದು ಸೀಬೆ ಗಿಡನೇ. ಇದು ಈ ಕಡೆದು ಸೀತಾಫಲ, ಸೀತಾಫಲ ಹಾಕಿರೋದು. ಇಲ್ಲಿ ಇದರೊಳಗಡೆ ಏನು ಫ್ರೂಟ್ಸ್ ಹಾರ್ವೆಸ್ಟ್ ಯಾವುದು ಮಾಡಿಲ್ಲ ನಾವು, ಬರೀ ಅಡಿಕೆ ಮತ್ತು ಬಾಳೆ ಅಷ್ಟೇ. ಬಾಳೆಹಣ್ಣು ಫ್ರೂಟೇ, ಆದರೆ ಅದು ಮಾರಕ್ಕೆ. ಮಿಕ್ಕಿದ್ರೆ ನಾವು ತಿಂತೀವಿ, ಹಂಗಂತ ತಿನ್ನಲ್ಲ ಅಂತ ಹೇಳ್ಬೇಡ್ರಿ. ನೋಡಿ ಎಳ್ನೀರು ತೋರಿಸ್ತೀನಿ, ಫ್ರೆಶ್ ಎಳ್ನೀರು ನೋಡಿ. ಎಳ್ನೀರು ಎಳ್ನೀರು ಇದು ಅಲ್ಲೆರಡು ಬಿಟ್ಟಿದೆ. ಇದು ಯಾಕೋ ಒಂದೇ ಒಂದು ಬಿಟ್ಟೈತೆ, ಅದನ್ನು ತಿನ್ನ. ಇನ್ನೊಂಚೂರು ಬಲಿಬೇಕದು, ಫ್ರೆಶ್ಶಾಗಿ ಕುಡಿದ್ರೆ ಸಖತ್ತಾಗಿರುತ್ತೆ. ಆಮೇಲೆ ಕಬ್ಬನ್ನ ಹಾರ್ವೆಸ್ಟ್ ಮಾಡಿದ್ದೀವಿ, ಅದನ್ನು ತೋರಿಸಿದ್ದೀನಿ ನಿಮಗೆ. ಇದು ಬಂದ್ಬಿಟ್ಟು ಗಂಟೆ ಹೂವು, ನಿಮಗೆ ಗೊತ್ತಲ್ವ? ಇನ್ನೇನೋ ನಮ್ಮ ಕಡೆ ಗಂಟೆ ಹೂವು ಅಂತ ಅಂತಾರೆ, ನಿಮ್ಮ ಕಡೆ ಏನಂತಾರೆ ಅಂತೇಳಿ ಕಮೆಂಟ್ ಮಾಡಿ. ನೋಡಿ ಗಂಟೆ ಹೂವು ಫುಲ್ ದೊಡ್ಡದಾಗಿ ಬೆಳೆದ್ಬಿಟ್ಟೈತೆ. ಅದು ಈ ಗಂಟೆ ಹೂವು ಹಾಕಿರೋದು ನಮ್ಮ ಗಣೇಶಂಗೆ, ಗಣೇಶಂಗೆ ಪೂಜೆ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ಇಟ್ಟಿದ್ದೀವಿ. ನೋಡಿ ನಮ್ಮ ಗಣೇಶ ಆಗಲೇ ತೋರಿಸಿದ್ಕು ಈಗಲೇ ತೋರಿಸಿದ್ಕು ಏನು ಚೇಂಜಸ್ ಅಂತ ಹೇಳಿ ಕಮೆಂಟ್ ಮಾಡಿ ಆಯಿತಾ. ನಮ್ಮ ಗಣೇಶ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಬೇಡ್ಕೊತ ಬನ್ನಿ, ನೀವು ಬೇಡ್ಕೊಳ್ಳಿ ಆಯಿತಾ, ತೋರಿಸ್ತೀನಿ.
ಹಿಂದೆ ಕಾಣ್ತಿರೋದು ಇದು.